ಪ್ರಿಯ ವೀಕ್ಷಕರೇ, ಜಗತ್ತಿನಲ್ಲಿರುವ ಎಲ್ಲ ದೇಶಗಳಿಗೂ ಅದರದ್ದೇ ಆದ ಒಂದಿಲ್ಲದ ಒಂದು ಸಮಸ್ಯೆಗಳಿವೆ. ಸದ್ಯಕ್ಕೆ ಆಫ್ರಿಕಾ ಖಂಡದ ದೇಶವೊಂದು ತೀವ್ರ ಬರಗಾಲದಿಂದಾಗಿ ಕ್ಷಾಮಕ್ಕೆ ತುತ್ತಾಗಿದೆ. ಅಲ್ಲಿನ ಜನರಿಗೆ ತಿನ್ನುವುದಕ್ಕೆ ಧಾನ್ಯಗಳಿಲ್ಲ. ಜನರು ಹಸಿವು ಮತ್ತು ಬಾಯಾರಿಕೆಯಿಂದಾಗಿ ತುಂಬ ಕಂಗೆಟ್ಟಿದ್ದಾರೆ. ಅವರ ಬಳಿ ಕುಡಿಯೋದಕ್ಕೆ ನೀರು ಕೂಡ ಇಲ್ಲ. ಧಾನ್ಯ ಗೋದಾಮುಗಳಂತೂ ಅಲ್ಲಿ ಸಂಪೂರ್ಣ ಖಾಲಿಯಾಗಿವೆ. ಇನ್ನು ಜನರ ಪ್ರಾಣ ಉಳಿಸುವುದಕ್ಕೆ ಅಲ್ಲಿನ ಸರ್ಕಾರಕ್ಕೆ ದಿಕ್ಕೇ ತೋಚದಂತಾಗಿದೆ. ಸದ್ಯ ಅಲ್ಲಿನ ಸರ್ಕಾರ ಒಂದು ತುತ್ತು ಊಟಕ್ಕೂ ಪರದಾಡುವಂಥ ಜನರ ಪ್ರಾಣ ಉಳಿಸೋದಕ್ಕೆ ದಿಕ್ಕು ತೋಚದಂತಾಗಿ ಅಲ್ಲಿರುವ ಪ್ರಾಣಿಗಳಲ್ಲಿ ಆನೆಗಳನ್ನು ಕೊಂದು ಅದರ ಮಾಂಸವನ್ನು ಜನರಿಗೆ ಹಂಚೋಕೆ ಮುಂದಾಗಿದೆ. ಆಗ್ಲಾದರೂ ಹೆಂಗಾದರೂ ಮಾಡಿ ಜನರ ಹಸಿವನ್ನು ನೀಗಿಸ್ಬೋದಲ್ಲಪ್ಪ ಎಂಬ ಉದ್ದೇಶದಿಂದ ಅಲ್ಲಿನ ಸರ್ಕಾರ ಜೀಬ್ರಾ ಮತ್ತು ಕಾಡಾನೆಯನ್ನು ಕೂಡ ಕೊಲ್ಲೋಕೆ ನಿರ್ಧರಿಸಿದೆ. ಏನು, ಆಹಾರಕ್ಕಾಗಿ ಬರೀ ಪ್ರಾಣಿಗಳನ್ನೇ ಕೊಲ್ತಾ ಇದ್ದಾರಾ? ಆ ದೇಶ ಯಾವುದು ಎಂಬ ಬಗ್ಗೆ ನೀವು ಆಶ್ಚರ್ಯ ಪಡ್ಬೋದು. ಎಸ್ ವೀಕ್ಷಕರೇ, ನಾವು ಆಫ್ರಿಕಾ ಖಂಡದ ನಮೀಬಿಯಾ ದೇಶದ ಬಗ್ಗೆ ಮಾತಾಡ್ತಾ ಇದ್ದೇವೆ. ಇದು ಕಳೆದ 100 ವರ್ಷಗಳಲ್ಲಿ ಅತಿ ದೊಡ್ಡ ಬರಕ್ಕೆ ತುತ್ತಾಗಿದೆ. ಯುನೈಟೆಡ್ ನೇಷನ್ ಅವರು ಹೇಳೋ ಪ್ರಕಾರ ಕಳೆದ ತಿಂಗಳು ನಮೀಬಿಯಾದ ಧಾನ್ಯ ಗೋದಾಮುಗಳು ಸಂಪೂರ್ಣ ಖಾಲಿಯಾಗಿವೆ. ಈಗ ಅಲ್ಲಿ ಪರ್ಸೆಂಟೇಜ್ ಲೆಕ್ಕ ಹಾಕೋದಾದರೆ ಕೇವಲ 16% ಮಾತ್ರ ಅಲ್ಲಿ ಉಳಿದಿದೆ ಅಂತ ಹೇಳಿದ್ದಾರೆ. ನಮೀಬಿಯಾ ದೇಶದಲ್ಲಿ ಜನರ ಹತ್ರ ಹಣ ಇದೆ, ಊಟ ಮಾಡೋಕ್ಕಾಗ್ತಾ ಇಲ್ಲ. ಜನರ ಕಷ್ಟವನ್ನು ನೋಡಿದ ಸರ್ಕಾರ ಪಾರ್ಕು, ಸಮುದಾಯ ಪ್ರದೇಶಗಳಲ್ಲಿ ಸಾಕಿರುವಂತಹ ಸುಮಾರು 83 ಆನೆಗಳನ್ನು ಕೊಲ್ಲೋಕೆ ಒಂದು ಪ್ರಾಜೆಕ್ಟನ್ನು ರೂಪಿಸಿದೆ. ಅಷ್ಟೇ ಅಲ್ಲ ವೀಕ್ಷಕರೇ, 30 ಹಿಪ್ಪೋಗಳು, 60 ಎಮ್ಮೆಗಳು, 50 ಇಂಪಾಲ, 100 ಬ್ಲೂ ವೈಟ್ ಬೀಸ್ಟ್, 300 ಜೀಬ್ರಾ, 100 ಎಲ್ಯಾಂಡ್ ಪ್ರಾಣಿಗಳನ್ನು ಕೊಲ್ಲೋಕೆ ಯೋಜನೆಯನ್ನು ಮಾಡಲಾಗಿದೆ. ನಮೀಬಿಯಾ ದೇಶ 100 ವರ್ಷಗಳಲ್ಲಿ ಅತಿ ದೊಡ್ಡ ಬರವನ್ನು ಅನುಭವಿಸಿದೆ. ಹಾಗಾಗಿನೇ ದೇಶಾದ್ಯಂತ ಫುಡ್ ಸ್ಟೋರೇಜ್ಗಳು ಖಾಲಿ ಬಿದ್ದಿವೆ. ಅದಕ್ಕಾಗಿ ಸರ್ಕಾರ ಈ ಪ್ರಾಣಿಗಳನ್ನು ಕೊಂದು ಅವುಗಳ ಮಾಂಸನ ಜನರಿಗೆ ಹಂಚೋಕೆ ಮುಂದಾಗಿದೆ. ಇನ್ನು ನಮೀಬಿಯಾದ ಪರಿಸರದ ಸಚಿವಾಲಯ ಪ್ರಕಾರ ಅವರು ಹೇಳೋದಾದರೆ, ಕೊಲ್ಲೋಕೆ ಸೆಲೆಕ್ಟ್ ಆಗಿರುವಂಥ ಎಲ್ಲ ಪ್ರಾಣಿಗಳು ತುಂಬ ವೀಕ್ ಆಗಿವೆ. ಇದಕ್ಕಾಗಿ ಪ್ರೊಫೆಷನಲ್ ಬೇಟೆಗಾರನ ಕರೆಸಿ ಅವರಿಗೆ ಕಾಂಟ್ರಾಕ್ಟನ್ನು ಕೆಲವು ಕಂಪನಿಗಳಿಗೆ ನೀಡಲಾಗಿದೆ. ದೇಶದಲ್ಲಿ ಇದುವರೆಗೂ ಸುಮಾರು 157 ಪ್ರಾಣಿಗಳನ್ನು ಬೇಟೆಯಾಡಲಾಗಿದೆ. ಈ ಪ್ರಾಣಿಗಳಿಂದ 56,800 ಕೆಜಿ ಮಾಂಸನ ಸಂಗ್ರಹಿಸಲಾಗಿದ್ದು ಜನರಿಗೆ ವಿತರಿಸಲಾಗಿದೆ. ನಮೀಬಿಯಾ ಸರ್ಕಾರದ ಪರಿಸರ ಸಚಿವಾಲಯವು ಹೀಗೆ ಮಾಡುವುದು ತುಂಬ ಅವಶ್ಯಕ ಅಂತ ಹೇಳ್ತಾ ಇದೆ. ಯಾಕಪ್ಪ ಅಂದರೆ ಅವರ ಕಾನ್ಸ್ಟಿಟ್ಯೂಷನ್ ಹೇಳೋ ಪ್ರಕಾರ ಜನರುಗಳ ಜೀವನಗಳನ್ನು ಉಳಿಸೋಕೆ ನ್ಯಾಚುರಲ್ ರಿಸೋರ್ಸ್ಗಳನ್ನು ಬಳಸಬಹುದು ಅಂತ ಹೇಳುತ್ತೆ. ಹೀಗಾಗಿನೇ ಸಿರಿಧಾನ್ಯಗಳು ಸೇರಿದಂತೆ ಆಹಾರಕ್ಕೆ ಯಾವುದೇ ಪದಾರ್ಥ ಸಿಗದೇ ಇರೋ ಕಾರಣ ಕಾಡು ಪ್ರಾಣಿನ ಕೊಲ್ಲೋಕೆ ಅಲ್ಲಿನ ಸರ್ಕಾರ ಮುಂದಾಗಿದೆ. ಆಫ್ರಿಕನ್ ದೇಶಗಳಾದ ಜಾಂಬಿಯಾ, ಜಿಂಬಾಬ್ವೆ, ಬೋಟ್ಸ್ವಾನಾ, ಅಂಗೋಲಾ ಮತ್ತು ನಮೀಬಿಯಾದಲ್ಲಿ 2 ಲಕ್ಷಕ್ಕೂ ಹೆಚ್ಚು ಆನೆಗಳು ವಾಸಿಸ್ತಾ ಇವೆ. ಹೋದ ವರ್ಷ ಬರದಿಂದಾಗಿಯೇ 300ಕ್ಕೂ ಹೆಚ್ಚು ಆನೆನ ಅಲ್ಲಿ ಬಲಿ ಕೊಡಲಾಗಿತ್ತು. ಇದೀಗ ಮತ್ತೆ ಸಾವಿರಾರು ಪ್ರಾಣಿಗಳನ್ನು ಕೊಲ್ಲೋಕೆ ಅಲ್ಲಿನ ಸರ್ಕಾರ ಮುಂದಾಗಿದೆ. ಇಷ್ಟೊತ್ತು ನೋಡಿದ್ರಲ್ಲ ವೀಕ್ಷಕರೇ, ಸದ್ಯದ ಆಫ್ರಿಕಾದ ಪರಿಸ್ಥಿತಿ. ಯಾವುದೇ ಶತ್ರು ದೇಶಗಳು ಕೂಡ ಬರಬಾರದು. ತುತ್ತು ಅನ್ನಕ್ಕೂ ಋಣವಿದೆ, ಗೌರವಿಸೋಣ.